ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ರೈಲು ಹಳಿ ಮೇಲಿದೆಯಾ? ರೈಲು ಹಳಿ ಮೇಲೆ ಇದೆಯಾ? ಅರೆ, ರೈಲು ಹಳಿ ಮೇಲೆ ಹೋಗದಲ್ಲೇ ಇನ್ನೇನು ರೋಡಲ್ಲಿ ಹೋಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡಬಹುದು. ರೈಲು ಹಳಿ ಮೇಲೆ ಇದೆಯಾ ಅನ್ನುವಂತಹ ವಿಶೇಷ ಕಾರ್ಯಕ್ರಮವನ್ನು ಏನಕ್ಕೆ ವಿಶೇಷ ಸುದ್ದಿಯನ್ನು ಮಾಡಲಿಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಕೆಂಗೇರಿ ಉಪನಗರದ ಆರ್ ವಿ ಕಾಲೇಜಿನ ಸಂಪರ್ಕದಲ್ಲಿ ಇರುವಂತಹ ರೈಲ್ವೆ ಗೇಟಿನಿಂದ ಸಾಕಷ್ಟು ತೊಂದರೆಗಳಾಗುತ್ತಿದೆ ಅಂಥೇಳಿ ಹಲವು ದಶಕಗಳಿಂದ ಹೋರಾಟ ನಡೀತಲೇ ಇದೆ. ಒಂದಲ್ಲ ಒಂದು ರೀತಿಯ ಹೋರಾಟ ನಿರಂತರವಾಗಿರ್ತಕ್ಕಂಥದ್ದು. ರೈಲ್ವೆದ ಆರ್ ಒ ಬಿ ಮಾಡಬೇಕಾ, are you B ಮಾಡಬೇಕಾ, R O B okay, R U B okay, ಈ ರೀತಿಯ ಚರ್ಚೆಗಳಾಗ್ತಿರೋ ಸಂದರ್ಭದೊಳಗೆ ಒಂದಷ್ಟು ಕೆಲಸ ಕಾರ್ಯಗಳಿಗಾಗಲೇ ಆಗಿ ಹೋಗಿದೆ ಎನ್ನುವಂತಹ ಮಾಹಿತಿಗಳ ಮಧ್ಯದೊಳಗೆ ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರು, ಕೇಂದ್ರದ ಸಚಿವರಾಗಿರ್ತಕ್ಕಂತಹ ಶೋಭಾ ಕರಂದ್ಲಾಜೆಯವರು ಪರಿಶೀಲನೆಯನ್ನು ಮಾಡಿದರು. ಆ ಪರಿಶೀಲನೆಯನ್ನು ಮಾಡಿದ ನಂತರೊಳಗೆ ಅವರಿಂದ ಒಂದಷ್ಟು ಮಾಹಿತಿಯನ್ನು ಕೂಡ ಪಡೆಯಲಾಯಿತು. ಆ ಎಲ್ಲ ಸಮಗ್ರವಾಗಿರ್ತಕ್ಕಂತಹ ಒಂದು ಚಿತ್ರಣವನ್ನು ನಿಮಗೆ ಕೊಡುವ ಉದ್ದೇಶದ ಹಿನ್ನೆಲೆಯೊಳಗನೆ ರೈಲು ಹಳಿ ಮೇಲೆ ಇದೆಯಾ ಅಂತ ನಾವೇ ನಮ್ಮನ್ನು ಪ್ರಶ್ನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಶೋಭಾ ಕರಂದ್ಲಾಜೆಯವರು ದುಬಾಸಿಪಾಳ್ಯದ ಪಕ್ಕದೊಳಗಾಗಿರ್ತಕ್ಕಂಥ ರೈಲ್ವೆ ಅಂಡರ್ ಬ್ರಿಡ್ಜನ್ನು ಗಮನಿಸಿದ್ರು, ಅಲ್ಲಿ ಪರಿಶೀಲನೆಯನ್ನು ಮಾಡಿದ್ರು. ಅಲ್ಲಿಂದ ಆರ್ ವಿ ಕಾಲೇಜಿನ ಸಮೀಪದಲ್ಲಿರ್ತಕ್ಕಂಥ ರೈಲ್ವೆ ಗೇಟನ್ನು ಪರಿಶೀಲನೆಯನ್ನು ಮಾಡಿದ್ರು. ಅಲ್ಲಿಂದ ವಿಜಯ ಬ್ಯಾಂಕಿನಲ್ಲಿರ್ತವ ಮುಖ್ಯ ರಸ್ತೆಯಲ್ಲಿ ಬರ್ತಕ್ಕಂತಹ ಮೇಲ್ಸೇತುವೆಯನ್ನು ಕಿರಿದಾಗಿದೆ, ಅದನ್ನು ಪರಿಶೀಲನೆಯನ್ನು ಮಾಡಿದ್ರು. ಅಲ್ಲಿಂದ ರಾಮಹಳ್ಳಿ ಚಳ್ಳೆಘಟ್ಟ ಬಳಿ ಇರ್ತಕ್ಕಂಥ ರೈಲ್ವೆ ಗೇಟಿನ ಆಗ್ತಾ ಇರ್ತಕ್ಕಂಥ ತೊಂದರೆಗಳನ್ನು ಪರಿಶೀಲನೆಯನ್ನು ಮಾಡಿ ರೈಲು ಅಧಿಕಾರಿಗಳು ಇದ್ದು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿದ್ರು. ಸ್ಥಳೀಯ ಮುಖಂಡರು ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರು. ಎಲ್ಲವನ್ನು ಪರಿಶೀಲಿಸಿ ಹೊರಟರು. ಇದಿಷ್ಟು ಇವತ್ತು ಆದಂಥ ಮುಖ್ಯ ಅಂಶಗಳು. ಅದಕ್ಕೂ ಮುನ್ನ ಹಿಂದಕ್ಕೊಂದಷ್ಟು ನಾನೊಂದಷ್ಟು ವಿವರವನ್ನು ಕೊಟ್ಟು ನಂತರ ಇವತ್ತು ಏನಾಯಿತು ಅಂತ ಹೇಳಲಿಕ್ಕೋಸ್ಕರವಾಗಿ ಹೊರಟಿದ್ದೇನೆ. ಸುಮಾರು ವರ್ಷಗಳಿಂದ ರೈಲ್ವೆ ಗೇಟಿನ ಪರಿಸ್ಥಿತಿ ಇರ್ತಕ್ಕಂಥದ್ದು, ಸಾರ್ವಜನಿಕರು ಸಾಕಷ್ಟು ತೊಂದರೆ ಪಡ್ತಿರೋ ಕುರಿತಂತೆ ಸಾಕಷ್ಟು ಹೋರಾಟಗಳು ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಹಿಂದೆ ಶಾಸಕರಾಗಿದ್ದಾಗಲೂ ಕೂಡ ಈ ಬಗ್ಗೆ ಒಂದಷ್ಟು ಮಾತುಕತೆಗಳನ್ನು ಆಡಿದರು. ಸೋಮಶೇಖರ್ ಅವರ ಗೆಲ್ಲುವುದಕ್ಕೆ ಮುಂಚೆ ಗೆದ್ದಂತಹ ಶೋಭಾ ಕರಂದ್ಲಾಜೆ ಅವರು, ಭಾರತೀಯ ಜನತಾ ಪಕ್ಷದಿಂದ ಬೆಂಗಳೂರಿನ ಯಶವಂತಪುರ ಕ್ಷೇತ್ರದಲ್ಲಿ ಆಯ್ಕೆಯಾದಂತಹ ಶೋಭಾ ಕರಂದ್ಲಾಜೆ ಅವರು ರಾಜ್ಯದೊಳಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ದೊಡ್ಡ ಖಾತೆಯನ್ನು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಖಾತೆಯನ್ನು ಹೊಂದಿದ್ದಂಥವರು. ಅವರೂ ಕೂಡ ರೈಲ್ವೆ ಗೇಟಿಗೆ ಸಂಬಂಧಪಟ್ಟ ಹಾಗೆ ಅಂಡರ್ಪಾಸ್ ಆಗಬೇಕು ಅಥವಾ ಮೇಲ್ಸೇತುವೆ ಆಗಬೇಕು ಅಂಥೇಳಿ ಒಂದಷ್ಟು ಚರ್ಚೆಗಳಾಗಿ ಅದಕ್ಕೆ ಮೂರು ಬಾರಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಆರ್ ವಿ ಕಾಲೇಜಿನ ಒಳಗಡೆ ಏನು ಗೇಟಿಂದ ಬಂದ ನಂತರೊಳಗೆ ಅದೇ ಜಾಗದಲ್ಲಿಯೇ ಸರಿಸುಮಾರು ಮೂರು ಬಾರಿ ಶೋಭಾ ಕರಂದ್ಲಾಜೆಯವರು ಗುದ್ದಲಿ ಪೂಜೆಯನ್ನು ಮಾಡಿದರು. ಏನು ಕೆಲಸಗಳಾಗಲಿಲ್ಲ. ಹಾಗೆ ನಡೀತಾನೇ ಇತ್ತು ಚರ್ಚೆ. ನಾನು ಸೊ ಅದೇ ಹಳೇದು ಹೇಳ್ತೀನಿ ಅಂತ ಹೇಳೋಕ್ಕೆ ಒಂದು ಒಂದು ಕೆಲವು ನಿಮಿಷಗಳಲ್ಲಿ ಅದನ್ನು ಗಮನಕ್ಕೆ ತಂದುಬಿಡ್ತಾನೆ. ಅದಾದ ಮೇಲೆ ಡಿ ವಿ ಸದಾನಂದ ಗೌಡರು ಕೇಂದ್ರದೊಳಗೆ ರೈಲ್ವೆಯ ಕ್ಯಾಬಿನೆಟ್ ಸಚಿವರಾದರು. ರೈಲ್ವೆಯ ಕ್ಯಾಬಿನೆಟ್ ಸಚಿವರಾದರೂ ಕೂಡ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕಾಗಲಿಲ್ಲ. ಅವರು ಕೂಡ ಮೂರು ನಾಲ್ಕು ಬಾರಿ ಪರಿಶೀಲನೆಯನ್ನು ಮಾಡಿದ್ರು. ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಸಲನೇನೋ ಅವರು ಪೂಜೆಯನ್ನು ಮಾಡಿದ್ರು ಅನಿಸುತ್ತೆ, ನನಗೆ ಅದು ನೆನಪಿಲ್ಲ, ಪಕ್ಕಾ ಗೊತ್ತಿಲ್ಲ. ಶೋಭಾ ಕರಂದ್ಲಾಜೆ ಅವರು ಮಾತ್ರ ಮೂರು ಬಾರಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಅದಾದ ಮೇಲೆ ಕೂಡ ಕೆಲಸಗಳಾಗಲಿಲ್ಲ. ಚುನಾವಣೆಯ ಸಂದರ್ಭದೊಳಗೆ ಹೇರೋಹಳ್ಳಿಯ ಬಿ ಜೆ ಪಿಯ ಮುಖಂಡರಾಗಿದ್ದಂತಹ, ಈಗಿಲ್ಲ ಅವರು, ಅನಂತರಾಜು ಅವರ ಮನೆ ಒಳಗೆ ಡಿ ವಿ ಸದಾನಂದ ಗೌಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿದಾಗ ಆ ಪತ್ರಿಕಾಗೋಷ್ಠಿಯಲ್ಲಿ ನಾವೊಂದು ಪ್ರಶ್ನೆಯನ್ನು ನೇರವಾಗಿ ಕೇಳಿದ್ವಿ. ತಾವು ಕೇಂದ್ರದ ರೈಲ್ವೆ ಸಚಿವರಾಗಿ ಕೆಂಗೇರಿ ಉಪನಗರದ ಏನು ರೈಲ್ವೆ ಗೇಟಿನ ಸಮಸ್ಯೆಯನ್ನು ನೀವು ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಏನು ಅರ್ಥ ಅಂತ ಹೇಳಿದಾಗ ಅವರ ಸಾರಾಸಗಟಾಗಿ ಅದನ್ನಷ್ಟನ್ನು ಎಸ್ ಟಿ ಸೋಮಶೇಖರ್ ಅವ್ರ ಮೇಲೆ ಹಾಕ್ಬಿಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಕಾಂಗ್ರೆಸ್ನವರು ರಾಜ್ಯ ಸರ್ಕಾರ ಅನುಮತಿ ಕೊಟ್ಟಿಲ್ಲ, ಸೋಮಶೇಖರ್ ಅವರಿಂದ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅನ್ನುವಂಥ ಮಾತುಗಳನ್ನು ಆಡಿದರು. ಅದು ನಾವು ಕೂಡ ಬಿತ್ತರವನ್ನು ಮಾಡಿದ್ದೇವೆ, ನೆನಪಿರಲಿ. ಇವತ್ತು ಇಲ್ಲ ಅಂದರೆ ನಂಗೆ ಗೊತ್ತಿಲ್ಲ ಅದು. ಅದು ಆದ ಮೇಲೆ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ ಸಂದರ್ಭದೊಳಗೆ ಹೊಯ್ಸಳ ವೃತ್ತದಲ್ಲಿರ್ತಕ್ಕಂಥ ಅಂತ್ಯೋದಯ ಭವನದೊಳಗೆ ಡಿ ವಿ ಸದಾನಂದ ಗೌಡರನ್ನ ಸುದ್ದಿ ಮೃದಂಗ ವಿಶೇಷವಾಗಿ ಸಂದರ್ಶನವನ್ನು ಮಾಡಿದಾಗ ಕೇಳಿದ್ವಿ, ನೀವು ಕೇಂದ್ರ ಸಚಿವರಾಗಿದ್ದರೂ ಇದನ್ನು ಬಗೆಹರಿಸಲಿಲ್ಲ, ಸೋಮಶೇಖರ್ ಅವರು ಕಾಂಗ್ರೆಸ್ನಲ್ಲಿದ್ದವ್ರನ್ನ ತೊಂದರೆ ಆಯಿತು ಅಂತ ಹೇಳಿದ್ರಿ, ಈಗ ನೀವಿಬ್ಬರೂ ಒಂದೇ ಪಕ್ಷದಲ್ಲಿದ್ದೀರಿ, ಸಮಸ್ಯೆ ಬಗೆಹರಿಸ್ತೀರಾ ಅಂತ ಕೇಳಿದ್ವಿ. ಆ ಪ್ರಶ್ನೆ ಕೇಳಿ ಮುಗಿಯುವ ಹೊತ್ತಿಗೆ ಅಂತ್ಯೋದಯ ಭವನದ ಒಳಭಾಗಕ್ಕೆ ಸೋಮಶೇಖರ್ ಅವರು ಬಂದರು. ಅವರು ಕೂಡ ನಕ್ಕರು ಆ ಪ್ರಶ್ನೆಯನ್ನು ಕೇಳಿ. ಸ್ಥಳೀಯ ನಾಯಕರು, ಓ ಬೆಂಕಿ ಹಚ್ತಾ ಇದ್ದೀರಾ ಅಂತಂದರು. ಸುಮ್ಮನಿರಿ ಸುಮ್ಮನಿರಿ ಅಂತೇಳಿ ಅವರು ಇಲ್ಲ ಇಲ್ಲ, ಇಬ್ಬರು ಒಂದೇ ಪಕ್ಷದಲ್ಲಿ ಇದ್ದೇವೆ, ಅದು ಪ್ರಶ್ನೆ ಏನಿಲ್ಲ, ಸೋಮಶೇಖರ್ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಾನು ಬೆಂಬಲಿಸ್ತಾ ಇದ್ದೇನೆ, ಅದು ಆದಷ್ಟು ಬೇಗ ಬಗೆಹರಿಯುತ್ತೆ ಅಂತ ಹೇಳಿದರು. ಕೇಂದ್ರದ ರೈಲ್ವೆ ಸಚಿವರು, ಕ್ಯಾಬಿನೆಟ್ ಸಚಿವರು, ಬಿ ಜೆ ಪಿಯ ಮುಖಂಡರು ಡಿ ವಿ ಸದಾನಂದಗೌಡರು ಇದ್ದರೂ ಕೂಡ ಆ ಕೆಲಸ ಆಗಲಿಲ್ಲ, ಅಲ್ಲಿಗೆ ನಿಂತು ಹೋಯಿತು. ಕಳೆದ ವರ್ಷದ ಹಿಂದಿನ ವರ್ಷದೊಳಗೆ ಸ್ಥಳೀಯ ಒಂದಷ್ಟು ಮುಖಂಡರು, ಆಗ ಆಪ್ ಕಾರ್ಯಕರ್ತರುಗಳು ಅಂತ ನೇರವಾಗಿ ಹೇಳ್ಬೋದು, ಕೆಲವು ಆ ಕೊನೆಗೆ ಆಪ್ ಅಲ್ಲ ಬೇಡ, ಆಪ್ ಬೇಡ, ಆಪ್ ಬೇಡ, ಸಾರ್ವಜನಿಕರು ಅಂತ ಮಾಡೋಣ ಅಂತ ಒಂದಷ್ಟು ಬದಲಾವಣೆಯನ್ನು ಮಾಡಿಕೊಂಡು ಮಿಸ್ ಕಾಲ್ ಕೊಡಿ ಅಂತ ಹೇಳಿ ಅಂತ ಒಂದಷ್ಟು ಹೋರಾಟವನ್ನು ಮಾಡಿ ರೈಲ್ವೆ ಗೇಟಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು, ಅಲ್ಲಿ ಮೇಲ್ಸೇತುವೆ ನಿರ್ಮಾಣವಾಗಬೇಕು ಅಂತೇಳಿ ಒಂದಷ್ಟು ಹೋರಾಟಗಳನ್ನು ಭಿತ್ತಿಪತ್ರ ಅಂಟಿಸುವಂಥ ಕೆಲಸವನ್ನು ಮಾಡಿದ್ರು. ಮುತ್ತು ಮಾಣಿಕ್ಯಮ್ಮು, ಹರೀಶು, ಹಾಗೆಯೇ ರಾಹುಲ್ ಧರ್ಮಸೇನ, ಚಾಮುಂಡಿ ಶಿವಕುಮಾರ್ ಅವರು ಒಂದಷ್ಟು ಬೆಂಬಲಿಸಿದ್ರು. ಆಮೇಲೆ ಅವರು ಬೇರೆ ಹೋರಾಟಕ್ಕೆ ತಿರ್ಕೊಂಡ್ರು.
ಆ ಸಭೆಯಲ್ಲೂ ಕೂಡ ಕೆಲವೊಂದು ರೈಲ್ವೆ ಇಲಾಖೆ ಕರೆದ ಸಭೆಯಲ್ಲಿ ರಾಹುಲ್ ಧರ್ಮಸೇನ, ಹರೀಶ್, ಮುತ್ತು ಮಾಣಿಕ್ಯಮೆಲ್ಲ ಹೋಗಿದ್ದಾರೆ. ಸಭೆಯಲ್ಲೂ ಭಾಗವಹಿಸಿದರು, ಎಲ್ಲ ಆಯಿತು. ಇದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದಷ್ಟು ಹಣ ಬಿಡುಗಡೆ ಆಗಬೇಕು ಅಂತಕ್ಕಂಥ ಚರ್ಚೆಗಳಾಯಿತು. ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಕರೆದಂಥ ಸಭೆ ಏನು ಜ್ಞಾನಭಾರತಿಯೊಳಗೆ ನಡೀತು. ಆ ಸಭೆಯಲ್ಲೂ ಕೂಡ ಇವರು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟರು. ಮನವಿಗೆ ಸ್ಪಂದಿಸಿದಂಥ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ತೇವೆ ಅನ್ನುವಂಥ ಭರವಸೆಯ ಆಶ್ವಾಸನೆಯನ್ನು ಕೊಟ್ಟರು ಕೂಡ ಹೌದು, ಅದನ್ನು ಸೇರ್ಪಡೆಯನ್ನು ಮಾಡಿದ್ರು. ಇಷ್ಟೆಲ್ಲ ಕೆಲಸ ಕಾರ್ಯಗಳಾಗಿರ್ತಕ್ಕಂಥದ್ದು. ಈಗ ಅದು ಕಾರ್ಯ ಒಂದು ಕಡೆಗೆ ಮತ್ತೊಂದು ಕಡೆಗೆ ಪ್ರಗತಿಯಲ್ಲಿ ಇದೆ ಅಂತ ಹೇಳ್ತಕ್ಕಂಥದ್ದು ಇದು ಇವರೆಲ್ಲ ಹೋರಾಟವನ್ನು ಮಾಡಿದಂಥದ್ದು. ನಾನು ಯಾರೋ ಮಾಡಿಬಿಟ್ರು, ಯಾರೋ ಕ್ರೆಡಿಟ್ ತೊಗೋತಾರೋ ಕ್ರೆಡಿಟ್ ತೊಗೊಳ್ಳಿ, ನನಗೆ ಅದು ಬೇಕಿಲ್ಲ. ಯಾರೋ ಕ್ರೆಡಿಟ್ ತೊಗೊಳ್ಳಿ, ಯಾರೋ ಕ್ರೆಡಿಟ್ ಬಿಡಿ. ಇಷ್ಟು ವಿಚಾರ ಆದಂಥದ್ದು. ಈಗ ಸೋಮಶೇಖರ್ ಅವರು ಕೂಡ ಅನುದಾನದೊಳಗೆ ಸೇರ್ಪಡೆಯನ್ನು ಮಾಡಿ ಇದು ಕಾಮಗಾರಿಗೆ ಚಾಲನೆಯನ್ನು ಕೊಡುವಂಥ ಪ್ರಯತ್ನದಲ್ಲಿ ಈಗಾಗಲೇ ಸಾಕಷ್ಟು ಶರವೇಗದಲ್ಲಿ ಕೆಲಸವನ್ನು ಮಾಡಿದರೆ ಇನ್ನು ಕೆಲವೇ ದಿವಸಗಳಲ್ಲಿ ಆಗುತ್ತೆ ಅಂತೇಳಿ ಇವರು ಎಲ್ಲರೂ ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ. ಅದು ಹೋರಾಟಗಳು ನಡೀತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಆದ ಮೇಲೆ ಈಗ ಶೋಭಾ ಕರಂದ್ಲಾಜೆಯವರು ಯಶವಂತಪುರ ಕ್ಷೇತ್ರದ ಮುಖ್ಯವಾಗಿರ್ತಕ್ಕಂಥ ಈ ಜಾಗಗಳನ್ನು ಪರಿಶೀಲನೆಯನ್ನು ಮಾಡಿದ್ರು. ಇದಕ್ಕೇನಾದ್ರು ರಾಜಕೀಯದ ಬಣ್ಣ ಇದೆಯೇ ಗೊತ್ತಿಲ್ಲ. ಯಾಕೆ ಅಂತಂದರೆ ಮೂರು ಬಾರಿ ಗುದ್ದಲಿ ಪೂಜೆಯನ್ನು, ಭೂಮಿ ಪೂಜೆಯನ್ನು ಮಾಡಿದಂಥ ಶೋಭಾ ಕರಂದ್ಲಾಜೆ ಅವರಿಗೆ ಮರ್ತು ಹೋಯ್ತಾ ಈ ಏರಿಯಾ. ಕೇಂದ್ರದ ಸಚಿವರಾಗಿದ್ದಾಗಲೂ ಗಮನ ಹರಿಸಲಿಲ್ಲ. ಸದಾನಂದ ಗೌಡರು ಕೇಂದ್ರದ ರೈಲ್ವೆ ಸಚಿವರಾಗಿದ್ದಾಗ ಕ್ಯಾಬಿನೆಟ್ ಗಮನ ಹರಿಸಲಿಲ್ಲ. ಸೋಮಶೇಖರ್ ಅವರು ಬಿ ಜೆ ಪಿಯಲ್ಲಿ ಇದ್ದು ಸಕ್ರಿಯವಾಗಿ ಓಡಾಡ್ತಾ ಇದ್ದಾಗ ಇದರತ್ತ ಗಮನ ಹರಿಸಲಿಲ್ಲ. ಈಗ ಎಲ್ಲವೂ ಕೂಡ ಅಂತ್ಯವಾಗಿದೆ, ಪ್ರಕ್ರಿಯೆಗಳು, ಇನ್ನೇನು ಕಾಮಗಾರಿಗಳು ಆರಂಭವಾಗಬೇಕು ಎನ್ನುವಾಗ ಮಧ್ಯಪ್ರವೇಶವನ್ನು ಮಾಡಿ ಪರಿಶೀಲನೆಯನ್ನು ಮಾಡಿದ್ದು ರಾಜಕೀಯದ ಉದ್ದೇಶವಾ ಅನ್ನುವಂಥದ್ದನ್ನು ನಾವು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ. ಅದಕ್ಕೆ ಅವರು ಏನು ಉತ್ತರ ಕೊಟ್ಟರು ಅನ್ನುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಆಮೇಲೆ ನೋಡಿ. ಅದೇ ರೀತಿ ದುಬಾಸಿಪಾಳ್ಯದ ವೀಕ್ಷಣೆಯನ್ನು ಮಾಡಿದಾಗ ಅಲ್ಲಿರ್ತಕ್ಕಂಥವ್ರು ಹೇಳಿದ್ರು ತೊಂದರೆ ಆಗ್ತಿದೆ, ಅದಾಗಿದೆ, ಮಳೆ ನೀರು ಮತ್ತೊಂದು ಮುಗಿದೊಂದು ಅಂತ ಹೇಳಿದಾಗ ಅವರ ಅಧಿಕಾರಿ ಜೊತೆ ಚರ್ಚೆಯನ್ನು ಮಾಡ್ತಾಯಿದ್ರು. ಆಮೇಲೆ ಹೇಳಿದ್ರು ಮಳೆ ಬಂದ ಮೇಲೆ ಗೊತ್ತಾಗತ್ತೇನೋ, ಈಗ ಹೇಗೆ ಹೇಳೋಕ್ಕಾಗತ್ತೆ ನೀರಿನ ತೊಂದರೆ ಆಗ್ತಿದೆ ಅಂಥೇಳಿ ಅಂತ. ಬಹುಶಃ ಆ ಉತ್ತರ ಸರಿಯಲ್ಲ ಅಂತ ಅನಿಸುತ್ತೆ. ಮಳೆ ಬಂದಾಗ ಬಂದು ನೋಡುವುದಾ? ಮಳೆಯಿಂದ ಅನಾಹುತ ಆಗಿದೆ ಅಂತ ಈ ಹಿಂದೆ ಸಾಕಷ್ಟು ವರದಿಗಳಾಗಿರುವಂಥದ್ದು ಸ್ಥಳೀಯ ನಾಯಕರುಗಳು ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಲಿಲ್ವ? ಹಾಗಾದರೆ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ ನೀರಿಗೆ ತೊಂದರೆ ಆಗಿದೆ, ನೀರು ಮು ತುಂಬಿಕೊಂಡು ಹೋಗಿದೆ, ಯಾವ ಗಾಡಿಗಳು ಹೋಗ್ಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ ಈ ಕ್ಷೇತ್ರದ ಶಾಸಕರು ಒಂದಷ್ಟು ಮುತುವರ್ಜಿಯನ್ನು ವಹಿಸಿ ಮೇಲ್ಛಾವಣಿಯನ್ನು ಹಾಕಿಸಿ ನೀರು ಬರುವಂಥದ್ದನ್ನು ತಡೆ ಹಿಡಿಯುವುದರ ಜೊತೆಗೆ ಮೇಲಿಂದ ಬಂದಂಥ ನೀರು ಆಚೆ ಹೋಗೋದಕ್ಕೆ ಪಂಪನ್ನು ಹಾಕಿರ್ತಕ್ಕಂಥ ಮೋಟ್ರ್ ಹಾಕಿದ್ದಾರೆ ಅಂತೇಳಿ ಅಂತ. ಅದೆಲ್ಲ ಆಗದ ಮೇಲೆ ಈಗ ಬಂದು ನೋಡುವಂಥದ್ದು. ಹಾಗೆ ನೋಡುವ ಸಂದರ್ಭದಲ್ಲಿ ಒಂದು ವಿಚಾರ ನಡೀತು. ಅಲ್ಲಿಯ ಸ್ಥಳೀಯ ಮುಖಂಡರೊಬ್ಬರು ಅಧಿಕಾರಿಗಳಿಗೆ ನೇರವಾಗಿ ಹೇಳಲಿಕ್ಕೆ ಹೊರಟಾಗ ಶೋಭಾ ಕರಂದ್ಲಾಜೆ ಅವರು ನೇರವಾಗಿ ಆ ನಾಯಕರಿಗೆ ಒಂದು ಗದರಿಸಿದರು.
ನೀವು ನನಗೆ ಹೇಳಿ, ನಾನು ಅಧಿಕಾರಿಗಳಿಗೆ ಹೇಳ್ತೀನಿ, ನೀವೇನು ಅಧಿಕಾರಿಗಳಿಗೆ ಹೇಳೋದು ಅಂಥೇಳಿ ಅಂತ. ಇದೆಲ್ಲವೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಅಲ್ಲಿಯ ಸಮಸ್ಯೆಗಳನ್ನು ಪರಿಶೀಲನೆಯನ್ನು ಮಾಡಿಕೊಂಡು ಬಂದರು. ಅದೇ ರೀತಿಯೊಳಗೆ ಆರ್ ವಿ ಕಾಲೇಜ್ ಸಮೀಪಕ್ಕೆ ಬಂದಾಗ ಅದನ್ನು ಪರಿಶೀಲನೆ ಮಾಡಿ ಅಲ್ಲಿ ಮಾಡ್ಬೋದು ಇಲ್ಲಿ ಮಾಡ್ಬೋದು ಅಂತ ಒಂದು ಯಾವುದೋ ಫಿಸಿಬಿಲಿಟಿ ಇದೆ ಅದು ಅಂತ ಹೇಳೋ ಸಂದರ್ಭದೊಳಗೆ ಈ ಹಿಂದೆ ಹೋರಾಟವನ್ನು ಮಾಡಿದಂಥ ಸ್ಥಳೀಯ ಹೋರಾಟಗಾರರಾಗಿರ್ತಕ್ಕಂಥ ಹರೀಶ್ ಅವರು ನೇರವಾಗಿ ಹೇಳಿದ್ರು, ಇಲ್ಲ, ಸ್ಕೂಲಿನ ಮುಂಭಾಗದೊಳಗೆ ಹೋಯಿತು ಅಂತಂದರೆ ಯಾವುದೇ ಲ್ಯಾಂಡ್ ಅಕ್ವಿಜಿಷನ್ ಮಾಡುವ ಅಗತ್ಯತೆ ಇಲ್ಲ, ಭೂ ಸ್ವಾಧೀನದ ಅಗತ್ಯತೆ ಇಲ್ಲ ಅಂಥೇಳಿ ಒಂದಷ್ಟು ಫಿಸಿಬಿಲಿಟಿ ವರದಿಯೇ ನಮ್ಮ ಬಳಿ ಇದೆ ಅಂತ ಹೇಳಿ ಕೊಡಿ, ಅದೊಂದು ಕಾಪಿಯನ್ನು ನಾ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡ್ತೀನಿ ಅಂತೇಳಿ ತೆಗೆದುಕೊಂಡ್ರು. ಅಂದರೆ ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಏನಾಗ್ತಾ ಇದೆ ಅಂಥೇಳಿ ಅಂತ. ಅಲ್ಲಿಂದ ಯಥಾಪ್ರಕಾರವಾಗಿ ವಿಜಯ ಬ್ಯಾಂಕ್ನಲ್ಲಿ ಏನು ಆ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಜಾಗವನ್ನು ಕೂಡ ಪರಿಶೀಲನೆಯನ್ನು ಮಾಡಿ ಇದು ಕೂಡ ದೊಡ್ಡದು ಮಾಡಿ ಅಂತ ಸೂಚನೆಯನ್ನು ಕೊಟ್ಟರು. ಬ್ರಿಡ್ಜ್ ದೊಡ್ಡದಾಗಬೇಕು, ಐವತ್ತು ವರ್ಷ ಹಳೆಯದಾಗಿರ್ತಕ್ಕಂಥ ಬ್ರಿಡ್ಜು ಅದು ಬಹುಶಃ ಬಿದ್ದೋಗಬಹುದಾದ ಸಂಭವವಿದೆ ಅನ್ನುವಂಥ ವರದಿಯನ್ನು ನಾವು ಮಾಡಿದ್ವಿ. ಅದಕ್ಕೆ ಸ್ಥಳೀಯ ಮುಖಂಡರುಗಳು ಹೋರಾಟವನ್ನು ಮಾಡಿದರು. ಅದಕ್ಕೆ ಹಣ ಬಿಡುಗಡೆ ಆಗಿದೆ, ಬಿಡುಗಡೆ ಆಗತ್ತೆ ಅನ್ನುವಂಥ ಮಾತುಕತೆಗಳು ನಡೆದಿತ್ತು, ಎಲ್ಲವೂ ಆಗಿದ್ದಾವೆ. ಈಗ ಅದನ್ನು ಪರಿಶೀಲನೆಯನ್ನು ಮಾಡಿದಂಥ ಶೋಭಾ ಕರಂದ್ಲಾಜೆ ಅವರು ಇದನ್ನು ಶೀಘ್ರಾತಿ ಶೀಘ್ರದಲ್ಲೇ ಕಾರ್ಯ ಕೈಗೊಳ್ಳಿ ಅಂಥೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು. ಇದಿಷ್ಟು ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಚಾರಗಳು. ಈ ಸಂದರ್ಭದೊಳಗೆ ರೈಲ್ವೆ ಇಲಾಖೆ A D R M Santosh, senior D I N coordinator ಆಗಿರ್ತಕ್ಕಂಥ ರಾಜೀವ್ ಶರ್ಮಾ, ಕೃತಿಕಾ ರಾಜ್ ಇದ್ದರು. ಅದೇ ರೀತಿ ಬಿ ಬಿ ಎಂ ಪಿಯ ಜಾಯಿಂಟ್ ಕಮಿಷನರ್ ಅಜಯ್ ಅವರು, E E B B M P Arif ರವರು ಇದ್ದರು. ಅವ್ರುಗಳ ಪ್ರಕಾರ ಯಥಾವರ ನಮಗೆ ಬಿ ಬಿ ಎಂ ಪಿಗೆ ಹ್ಯಾಂಡ್ ಓವರ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಇದಾಗ ನೋಡ್ತೀವಿ, ಮಾಡ್ತೀವಿ, ಕೇಳ್ತೀವಿ, ಹೋಗ್ತೀವಿ, ಮುಗೀತೀವಿ ಹೊತ್ತಿಗೆ. ಇದು ಎಷ್ಟನೇ ಸಲುವ ಭೇಟಿ? ನಾನು ಆಗಲೇ ಹೇಳಿದಾಗೆ ಮೂರು ಮೂರು ಸಲ ಪೂಜೆಗಳಾಗಿದೆ, ನಾಲ್ಕು ನಾಲ್ಕು ಸಲ ಬಂದು ಹೋಗಿದ್ದಾರೆ ಅಂತಂದರೆ ಎಷ್ಟು ಬಾರಿ ಅಧಿಕಾರಿಗಳು ಗಮನಿಸಿರ್ಬೋದು, ಎಷ್ಟು ಬಾರಿ ಆ ಪ್ಲಾನನ್ನು ತೆಗೆದು ಇದು ಇಲ್ಲಿ ಹೋಗುತ್ತೆ, ಇದು ಇಲ್ಲಿ ಹೋಗುತ್ತೆ, ಇದು ಹೀಗಾಗುತ್ತೆ ಅಂತ ತೋರಿಸಿರ್ಬೋದು ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡ್ಬೋದು. ಇವ್ರ ಜೊತೆ ಒಳಗೆ ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು. ಅನಿಲ್ ಚಳಗೇರಿ, ಯದುನಂದನ್ ಕದರಪ್ಪ, ವಾಜರಳ್ಳಿ ಶಶಿಕುಮಾರು, ದುಬಾಸಿಪಾಳ್ಯದ ರಾಮು, ರಾ Anjanappa, K R Sudheer, Jayaramu, Atmananda, Nagaraju, Prema Nagaiah, Ramahalli R P Prakash, Rangaraju, ಇಡೀ ದಂಡೇ ಇತ್ತು. ಸಚಿವರು ಬರ್ತಾರ ಅಂತಿದ್ದಾಗ ಅವರ ಆಪ್ತರುಗಳು ಒಂದಷ್ಟು, ಪಕ್ಷದವರು ಒಂದಿಷ್ಟು ಇದ್ದೇ ಇರ್ತೀರಿ. ಇಲ್ಲಿ ಒಳೊಳಗೆ ಚರ್ಚೆ ಆಗ್ತಿದ್ದಂಥದ್ದು ಒಂದು ಅಂಶ ಇದ್ದಿದ್ದೇನು ಅಂತ ಹೇಳಿದ್ರೆ, ಅಲ್ಲಿ ಒಬ್ಬರು ಚರ್ಚೆ ಮಾಡ್ತಾಯಿದ್ರು. ಇದಕ್ಕೆ ಸಂಬಂಧಪಟ್ಟಾಗ ಬಹಳ ವರ್ಷಗಳ ಹಿಂದೆಯೇ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ವಿ ಮುನಿಯಪ್ಪನವರು ಕೇಂದ್ರ ರೈಲ್ವೆ ಸಚಿವರಾಗಿದ್ದಾಗ ಸ್ಥಳೀಯ ಮುಖಂಡರು, ಹಾಲಿ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿ ಪಿ ಗಾಂಧಿಯವರು ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ರೆಕಾರ್ಡ್ ಫೈಲ್ಸ್ ಎಲ್ಲ ಮೂವ್ ಮಾಡಿದ್ರು. ಅದು ಹುಬ್ಬಳ್ಳಿಯ ಕೇಂದ್ರ ಕಚೇರಿಯೊಳಗೆ ಉಳ್ಕೊಂಡ್ಬಿಟ್ಟಿದೆ ಅದು ಅಂತಲೂ ಕೂಡ ಚರ್ಚೆ ಮಾಡಿದ್ರು ಕೆಲವೊಬ್ಬರು. ಅದಾದಮೇಲೆ ಇನ್ನೊಂದಿಷ್ಟು ಚರ್ಚೆ ಆಗಿದ್ದು ಅಂತ ಹೇಳಿದ್ರೆ, ನೋಡ್ರಿ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮುಂಭಾಗದೊಳಗೆ ಓವರ್ ಬ್ರಿಡ್ಜ್ ಆಗದಕ್ಕಾಗಲಿ, ಅಂಡರ್ ಬ್ರಿಡ್ಜ್ ಆಗೋದಕ್ಕಾಗಲಿ ಸಾಧ್ಯವೇ ಇಲ್ಲ. ಕೇಂದ್ರದ ಅಧಿಕಾರವಿಲ್ಲದಿದ್ದಾಗಲೇ ಅವಕಾಶ ಕೊಡದ ವಿ ಸೋಮಣ್ಣ ಇವತ್ತು ರೈಲ್ವೆ ಸಚಿವರಾದ ಮೇಲೆ ಅವಕಾಶ ಕೊಡುತ್ತಾರೆಯೇ ಎನ್ನುವ ಪ್ರಶ್ನೆಯನ್ನು ಹಲವರು ಎತ್ತಿದ್ದಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆಗೆ ಆಗೋಬಿಡ್ಲಿ, ಸುಮ್ಮನಿದ್ದು ಬಿಟ್ಟರೆ ಕ್ಷೇಮ, ಇಲ್ಲದೇ ಹೋದರೆ ಯಾವುದು ಆರ್ ಒ ಬಿಯೂ ಇಲ್ಲ, are you ಬಿಯೂ ಇಲ್ಲ ಅಂತ ಹೇಳಿದಾಗ ಅಲ್ಲೊಬ್ಬರು ಹೇಳಿದ್ರಂತೆ, ಹಾಗೇನಾದರೂ ಈ ಕೆಲಸ ಬಿಟ್ಟು ಪಕ್ಕದ ಜಾಗವನ್ನು ಭೂಸ್ವಾಧೀನ ಮಾಡಿಸಿಕೊಂಡು ಮಾಡ್ತೀವಿ ಅಂತ ಹೋಗೋದಾದರೆ ಅಲ್ಲಿಯ ಮಾಲೀಕರಿಂದ ಒಂದು ಸ್ಟೇ ತರಿಸ್ಬಿಟ್ರಾಯ್ತು ಅಂತ. ಅದಕ್ಕಂದ್ರಂತೆ ಸ್ನೇಹಿತರೊಬ್ಬರು ಸ್ಟೇಗಿ ಎಲ್ಲ ತರಿಸುವ ಪ್ರಯತ್ನ ಮಾಡಿ ಈ ಕಾಮಗಾರಿನೇ ವೈಯಕ್ತಿಕವಾಗಿ ದ್ವೇಷಕ್ಕೋಸ್ಕರವಾಗಿ ಏನಾದರೂ ಕಾಮಗಾರಿ ನಿಂತು ಹೋದರೆ ಸಹಸ್ರಾರು ಜನರಿಗೆ ತೊಂದರೆ ಆಗತ್ತೆ. ನಿಮ್ಮ ವೈಯಕ್ತಿಕ ರಾಜಕೀಯ ಬೇಳೆಕಾಳನ್ನು ಬೇಯಿಸಿಕೊಳ್ಳುವುದಕ್ಕೋಸ್ಕರವಾಗಿ ಜಾಗದ ಬದಲಾವಣೆ, ಜಾಗದ ಅಗತ್ಯತೆ ಮಾತನಾಡುವುದಕ್ಕಿಂತ ಎಲ್ಲೋ ಒಂದು ಕಡೆ ಆಗಲಿ ಅಂತ ತೆಪ್ಪಿಗೆದ್ದು ಬಿಡಿ ಅಂತ ಹೇಳಿದ್ರು ಅನ್ನುವಂಥ ಮಾಹಿತಿ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಇದಾದ ಮೇಲೆ ಶೋಭಾ ಕರಂದ್ಲಾಜೆಯವರನ್ನು ಸುದ್ದಿ ಮೃದಂಗ ನೇರವಾಗಿರ್ತಕ್ಕಂಥ ಒಂದೆರಡು ಪ್ರಶ್ನೆಯನ್ನು ಕೇಳಿದ್ವಿ. ಪ್ರಶ್ನೆಗೆ ಒಂದಷ್ಟು ಉತ್ತರ ಕೊಟ್ಟರು, ಸಮಾಧಾನಕರ ಅಂತಲ್ಲ. ನಾವು ಅದನ್ನೇ ಕೇಳಿದ್ವಿ, ಈ ಹಿಂದೆ ನಿಮ್ಮ ಅಧಿಕಾರಿಗಳಿದ್ದಾರೆ, ನೀವು ಮಾಡಲಿಲ್ಲ, ನೀವು ಮೂರು ಬಾರಿ ಗುದ್ದಲಿ ಪೂಜೆಯನ್ನು ಮಾಡಿದ್ರೆ ಮಾಡಲಿಲ್ಲ, ಅಷ್ಟೇ ಅಲ್ಲದೆ ಸೋಮಶೇಖರ್ ನಿಮ್ಮ ಜೊತೆಲಿದ್ದ ಕೆಲಸವನ್ನು ಮಾಡಲಿಲ್ಲ, ಇದು ರಾಜಕೀಯ ಭೇಟಿನಾ ಇವತ್ತು ಅನ್ನುವ ಪ್ರಶ್ನೆಯನ್ನು ಮಾಡಿದ್ವಿ. ನಿಮ್ಮ ಕೇಂದ್ರ ಸಚಿವರು ವಿ ಸೋಮಣ್ಣನವರು ವಿರೋಧ ಮಾಡ್ತಾ ಇದ್ದಾರೆ, ಇದಕ್ಕೆ ನೀವು ಹೇಗೆ ಕೆಲಸ ಮಾಡಿಸ್ತೀರಿ ಅಂತ ಹೇಳಿದಾಗಲೂ ಕೂಡ ಅವರು ಉತ್ತರವನ್ನು ಕೊಟ್ಟರು. ಪರಿಪೂರ್ಣವಾಗಿರ್ತಕ್ಕಂಥ ಉತ್ತರ, ಸಾರ್ವಜನಿಕರ ಗಮನಕ್ಕೆ ಬರ್ತಾ ಇರ್ತಕ್ಕಂಥ ಒಂದಷ್ಟು ಮಾಹಿತಿಗಳು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಕಡೆ ಆರ್ ಯು ಬಿಗಳ ಮತ್ತು ಆರ್ ಒ ಬಿಗಳ ಬೇಡಿಕೆ ಇದೆ. ಅದಕ್ಕಾಗಿ ಇವತ್ತು ನಮ್ಮ ರೈಲ್ವೆ ಅಧಿಕಾರಿಗಳ ಜೊತೆ ಸರ್ವೇಕ್ಷಣೆಯನ್ನು ನಡೆಸಿ ಆದಷ್ಟು ಬೇಗನೆ ಜನರ ಡಿಮ್ಯಾಂಡ್ ಏನಿದೆ ಅದರಂತೆ ಇವತ್ತು are you ಬಿಗಳನ್ನು ನಿರ್ಮಾಣ ಮಾಡೋದಕ್ಕೆ ಸ್ಪೆಷಲಿ ಎಲ್ಲಿ ಲೆವೆಲ್ ಕ್ರಾಸಿಂಗ್ ಇದೆ ಇಡೀ ದೇಶದಲ್ಲಿ ಲೆವೆಲ್ ಕ್ರಾಸಿಂಗನ್ನು ಒಂದು ಸಾರಿ ಪೂರ್ತಿಯಾಗಿ ತೆಗೆದು ಹಾಕಬೇಕು. ಮ್ಯಾನ್ ಕ್ರಾಸಿಂಗ್ ಇರಬಾರ್ದು ಮತ್ತು ಲೆವೆಲ್ ಕ್ರಾಸಿಂಗ್ ಇರಬಾರ್ದು. ಇದನ್ನು ಮೋದಿ ಸರ್ಕಾರ ನಿರ್ಧಾರ ಮಾಡಿದೆ. ಈ ದೃಷ್ಟಿಯಿಂದ ಇವತ್ತು ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಆ ಕೆಲಸವನ್ನು ಮುಂದುವರಿಸೋಕ್ಕೆ ನಾವು ವಿಶೇಷವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಿಂತಿರುವಂಥ ಜಾಗ ಇರ್ಬೋದು ಅಥವಾ ರಾಮಹಳ್ಳಿ ಗೇಟು, ರಾಮಹಳ್ಳಿ ಗೇಟ್ ಬ ಹಲವಾರು ವರ್ಷಗಳ ಬೇಡಿಕೆ ಇದೆ. ಅಲ್ಲಿ ಎಲ್ಲ ದುಬಾಸಿಪಾಳ್ಯ, ರಾಮಹಳ್ಳಿ ಗೇಟು ಇದೆಲ್ಲವನ್ನು ಕೂಡ ಹೊಸದಾಗಿ ಮಾಡೋದಕ್ಕೆ ಮತ್ತು ಅರಿವುಗಳನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಮುಂದಿನ ಒಂದು ವರ್ಷದಲ್ಲಿ ಇದು ಪೂರ್ಣ ಆಗಬೇಕನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಮೇಡಮ್, ಆರ್ ವಿ ಕಾಲೇಜಿನ ಏನು ಸಂಪರ್ಕ ಗಮನಿಸಿದ್ರಿ? ತಾವು ಶಾಸಕರಾಗಿದ್ದಾಗ ಮೂರು ಬಾರಿ ಅದರ ಪೂಜೆ ಮಾಡಿದಿರಿ. ಡಿ ವಿ ಸದಾನಂದ ಗೌಡರು ಕೇಂದ್ರ ರೈಲ್ವೆ ಸಚಿವರಾಗಿದ್ದರು, ಕೆಲಸ ಆಗಿಲ್ಲ. ಸೋಮಶೇಖರ್ ಬಿಜೆಪಿಯಲ್ಲಿದ್ದರೂ ಕೆಲಸ ಆಗಿಲ್ಲ. ಈ ರೀತಿ ಇರೋಂಥದ್ದು ಮತ್ತೆ ಇದು ಕೇವಲ ರಾಜಕೀಯದ ಭೇಟಿ ಅಂತ.
ಲೆವ ಎಲ್ ಸಿ ಎಲ್ ಸಿ ಬಗ್ಗೆ ಹೇಳ್ತಾ ಇದ್ದೀರಾ? ಲೆವೆಲ್ ಕ್ರಾಸಿಂಗ್ ಲೆವೆಲ್ ಕ್ರಾಸಿಂಗ್ ಈ ಬಾರಿ ಆಗೇ ಆಗುತ್ತೆ ಮುಂದಿನ ಒಂದು ವರ್ಷದಲ್ಲಿ.
ಲೆವೆಲ್ ಕ್ರಾಸಿಂಗನ್ನು ಕಾಮಗಾರಿಯನ್ನು ನಾವು ಪೂರ್ಣ ಮಾಡ್ತೀವಿ.
ಆರ್ ವಿ ಕಾಲೇಜ್ ಸಂಬಂಧಪಟ್ಟಂಗೆ ನಿಮ್ಮ ಕೇಂದ್ರ ಸಚಿವರು ವಿ ಸೋಮಣ್ಣ ಅವರದೇ ತೊಂದರೆ ಇದೆ, ಅದು ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆಯಾ ನಿಮ್ಮ ಕೈಲಿ?
ಅದರ ಬಗ್ಗೆ ನಾನು ಮಾತಾಡಲ್ಲ. ಅಲ್ಲಿ ಈಗೇನು ನಾವು ಮಾಡಲಿಕ್ಕೆ ಹೊರಟಿದ್ದೀವಿ, ಪ್ಲ್ಯಾನಿಂಗ್ ಆಗಿದೆ, ಡಿ ಪಿ ಆರ್ ಆಗಿದೆ. ಅಲ್ಲಿ ಮಾಡೋದಕ್ಕೆ ಯಾರ್ದು ಕೂಡ ವಿರೋಧ ಇದೆ ಅಂತ ನನಗೇನು ಅನಿಸಲ್ಲ. ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ ಮಾಡಬೇಕಾಗ್ಬೋದು. ಆ ಲ್ಯಾಂಡ್ ಅಕ್ವಿಷನನ್ನು ಮಾಡೋದಕ್ಕೆ ಕೂಡ ನಾವು ರಾಜ್ಯ ಸರ್ಕಾರದ ಜೊತೆ ಮಾತಾಡ್ತೀವಿ.
ಅನೇಕರು ಮಾತನಾಡ್ತಾ ಇರ್ತಕ್ಕಂಥ ಒಂದೇ, ಸ್ವಾಮಿ ನಮಗೆ ರೈಲ್ವೆ ಗೇಟಿನ ಸಮಸ್ಯೆಯನ್ನು ತಪ್ಪಿಸಿಬಿಡಿ, ನಿಮ್ಮ ನಿಮ್ಮ ರಾಜಕೀಯ ತೀಟೆಗೆ ನಮ್ಮ ಸಮಯ ನಮ್ಮ ಪೆಟ್ರೋಲ್ ಹಾಳು ಮಾಡಬೇಡಿ ಎನ್ನುವ ಒಂದೇ ಒಂದು ಮನವಿಯನ್ನು ಅರ್ಪಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈಗಾಗಲೇ ಸಂಸದರು ಇದ್ದರು ಸಂಸದರು ಇಲ್ಲ ಅನ್ನುವುದಕ್ಕಿಂತ ಈ ವಿಚಾರವಾಗಿ ಸಾಕಷ್ಟು ಪ್ರಮಾಣದೊಳಗೆ ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಪ್ರಯತ್ನವನ್ನು ಪಟ್ಟಿದ್ದಾರೆ ಅಂಥೇಳಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ವಾಟ್ಸಾಪ್ ಗ್ರೂಪ್ನೊಳಗೆ ಮಾಹಿತಿಗಳು ಹಂಚಿಕೆಯಾಗಿದೆ. ಇವತ್ತಿನ ಭೇಟಿ ರೈಲು ಹಳಿ ಮೇಲೆ ಇದೆಯಾ ನನಗೆ ಗೊತ್ತಿಲ್ಲ, ಅಥವಾ ರೈಲು ಬಿಡ್ತಾ ಇದ್ದಾರಾ ಕೆಲವೊಬ್ಬರು ನನಗೆ ಗೊತ್ತಿಲ್ಲ. ಏನಾಗುತ್ತೆ ಅನ್ನುವಂಥ ಒಂದೂವರೆ ಎರಡು ವರ್ಷದ ಕಾಮಗಾರಿ ಪೂರ್ಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.